Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ, ಆದರ್ಶ ವಿದ್ಯಾಲಯ, ಮೈನಾರಿಟಿ ಮೊರಾರ್ಜಿ ಆಗಿರಬಹುದು ಮತ್ತು ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಬಹುದಾದ ವಿರುದ್ಧಾರ್ಥಕ ಪದಗಳ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಮಗೆ ನೀಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಕೆಲವೊಂದಿಷ್ಟು ವಿರುದ್ಧಾರ್ಥಕ ಪದಗಳಿವೆ, ಇವುಗಳನ್ನು ತಾವುಗಳು ಅಭ್ಯಾಸವನ್ನು ಮಾಡಿಕೊಳ್ಬಹುದು. ಇಲ್ಲಿ ಮೊದಲನೇದಾಗಿ ನೋಡಬಹುದು, ಇಲ್ಲಿ ಜಯ ಅಪಜಯ, ಆಸಕ್ತಿ ನಿರಾಸಕ್ತಿ, ವಿವೇಕ ಅವಿವೇಕ, ಸಹನೆ ಅಸಹನೆ, ಸಾಧಾರಣ ಅಸಾಧಾರಣ, ಆಚಾರ ಅನಾಚಾರ, ಅದೇ ರೀತಿಯಾಗಿ ಸ್ವಾಭಾವಿಕ ಅಸ್ವಾಭಾವಿಕ, ಧರ್ಮ ಅಧರ್ಮ, ನಂಬಿಕೆ ಅಪನಂಬಿಕೆ, ಲಾಭ ನಷ್ಟ, ಅದೇ ರೀತಿಯಾಗಿ ಶುದ್ಧ ಅಶುದ್ಧ, ಶಾಂತಿ ಅಶಾಂತಿ, ಸಮಾನ ಅಸಮಾನ, ಸ್ಪಷ್ಟ ಅಸ್ಪಷ್ಟ, ಅದೇ ರೀತಿ ಶಕ್ತ ಅಶಕ್ತ, ಪ್ರದಕ್ಷಿಣೆ ಅಪ್ರದಕ್ಷಿಣೆ, ಮತ್ತು ಸುಂದರ ಕುರೂಪ, ಹೆಚ್ಚು ಕಡಿಮೆ, ಸಿರಿತನ ಬಡತನ, ಪುಣ್ಯ ಪಾಪ, ಲಾಭ ನಷ್ಟ, ಮಿತ್ರ ಶತ್ರು, ಅಬಲೆ ಸಬಲೆ, ದುರ್ಜನ ಸಜ್ಜನ, ಪುರಸ್ಕಾರ ತಿರಸ್ಕಾರ, ನರಕ ಸ್ವರ್ಗ, ಧೀರ ಹೇಡಿ, ಸಮೀಪ ದೂರ, ಮತ್ತು ಮರಣ ಜನನ, ಮೊದಲು ಕೊನೆ, ಮತ್ತು ಕುಗ್ಗು ಹಿಗ್ಗು, ನೋವು ನಲಿವು, ಹಿತ ಅಹಿತ, ಭಯ ನಿರ್ಭಯ, ವೇಗ ನಿಧಾನ, ಮುಚ್ಚು ತೆರೆ. ಇನ್ನು ಸಮಾನಾರ್ಥಕ ಪದಗಳು ಅಂದರೆ ಒಂದು ವ್ಯಕ್ತಿ, ಪ್ರಾಣಿ, ವಸ್ತು ಇತ್ಯಾದಿಗಳಿಗೆ ಅದೇ ಅರ್ಥವನ್ನು ಸೂಚಿಸುವ ಹಲವಾರು ಇತರ ಪದಗಳು ಇರುತ್ತವೆ. ಹೀಗೆ ಒಂದು ಶಬ್ದಕ್ಕೆ ಸಮಾನವಾದ ಅರ್ಥವನ್ನು ಕೊಡುವ ಮತ್ತೊಂದು ಶಬ್ದಕ್ಕೆ ಸಮಾನಾರ್ಥಕ ಪದ ಎನ್ನುವರು. ಇಲ್ಲಿ ಸಮಾನಾರ್ಥಕ ಪದಗಳು ಪ್ರತಿಯೊಂದು ಪಾಠದಲ್ಲಿ ಕೂಡ ಬಂದಿರ್ತವೆ. ಪಾಠದ ಹಿಂದೆ ಇರುವಂತಹ ಹೊಸ ಪದಗಳಂತ ಏನು ಹೇಳ್ತೀವಿ, ಅವುಗಳಿಗೆ ಒಂದಕ್ಕೆ ಒಂದು ಅರ್ಥವನ್ನು ಕೊಟ್ಟಿರುವಂತಹ ಅಥವಾ ಒಂದಕ್ಕಿಂತ ಹೆಚ್ಚು ಅರ್ಥಗಳು ಕೂಡ ಬಂದಿರಬಹುದು. ಆದರೆ ಅವು ಸಮಾನವಾಗಿರುವಂತಹ ಮತ್ತೊಂದು ಅರ್ಥವನ್ನು ಕೊಟ್ಟಿರ್ತವೆ. ಉದಾಹರಣೆಗಾಗಿ ಕಾಯಕ ಅಂದರೆ ಕೆಲಸ, ಉದ್ಯೋಗ, ಕಸಬು, ಉಳಿಗ, ದುಡಿಮೆ. ಇನ್ನು ತಂಡ ಅಂದರೆ ಪಕ್ಷ, ಬಣ, ಗುಂಪು, ಪಡೆ, ದಳ, ಹಿಂಡು, ಸಮೂಹ ಈ ರೀತಿಯಾಗಿ ಬರ್ತವೆ. ಇನ್ನು ಪದ್ಮ ಅಂದರೆ ಕಮಲ, ತಾವರೆ, ಅರವಿಂದ, ವನಜ, ಸರೋಜ. ಇನ್ನು ಭಾಷೆ ಅಂದರೆ ಮಾತು, ನುಡಿ, ವಚನ, ಆಣೆ, ಪ್ರತಿಜ್ಞೆ, ನಂಬಿಕೆ, ನಂಬಿಕೆ ನುಡಿ, ಬೆಂಬಲದ ವಚನ. ಈ ರೀತಿಯಾಗಿ ಇವು ಸಮಾನಾರ್ಥಕ ಪದಗಳು ಬರ್ತವೆ. ಆದರೆ ನಾನಾರ್ಥ ಪದಗಳು ಅಂದರೆ ಇಲ್ಲಿ ಒಂದು ಶಬ್ದವು ಇತರ ಹಲವಾರು ಅರ್ಥಗಳನ್ನು ಸೂಚಿಸುವಂತಿದ್ದರೆ ಅದನ್ನು ನಾನಾರ್ಥಕ ಪದ ಎಂದು ಕರಿತೀವಿ. ಈ ಸಮಾನಾರ್ಥಕ ಪದದಲ್ಲಿ ಹಾಗಾಗುವುದಿಲ್ಲ, ಎಲ್ಲವೂ ಕೂಡ ಒಂದೇ ಅರ್ಥವನ್ನು ನೀಡ್ತವೆ. ಆದರೆ ಇಲ್ಲಿ ಹಾಗಿಲ್ಲ, ಕೊಟ್ಟಿರುವಂಥ ಒಂದು ಪದಕ್ಕೆ ಬೇರೆ ಅರ್ಥವನ್ನು ನೀಡ್ತವೆ. ಉದಾಹರಣೆಗಾಗಿ ನೋಡಬಹುದು, ಇಲ್ಲಿ ದಂಡ ಅಂದರೆ ಶಿಕ್ಷೆ ಅಂತಲೂ ಅರ್ಥ ಆಗುತ್ತೆ, ಕೋಲು, ಅದೇ ರೀತಿಯಾಗಿ ಸೈನ್ಯ. ಇನ್ನು ದಳ ಅಂದರೆ ಅದು ಸೈನ್ಯ, ಎಲೆ, ಗುಂಪು, ಈ ರೀತಿ. ದಳ ಅಂದರೆ ಇಲ್ಲಿ ಸೈನ್ಯನೂ ಅರ್ಥ ಆಗುತ್ತೆ, ಎಲೆ ಅಂತ ಕೂಡ ಅರ್ಥ ಆಗುತ್ತೆ, ಗುಂಪು ಅಂತ ಕೂಡ ಅರ್ಥ ಆಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಅಂಗ, ಅಂಗ ಅಂದರೆ ಅದು ಭಾಗನೂ ಆಗಿರ್ಬೋದು, ದೇಹ ಕೂಡ ಆಗಿರ್ಬೋದು. ಇನ್ನು ಮಡಿ ಅಂದರೆ ಸಾಯಿ, ಸಾವು ಅಂತನೂ ಆಗಿರ್ಬೋದು ಅಥವಾ ಶುದ್ಧವಾದದ್ದು ಅಂತಲೂ ಅರ್ಥ ಆಗುತ್ತೆ. ಹೀಗಾಗಿ ಬೇರೆ ಬೇರೆ ಅರ್ಥ ನೀಡುವಂತಿದ್ರೆ ಅದಕ್ಕೆ ನಾನಾರ್ಥ ಅಂತೀವಿ. ಒಂದೇ ಅರ್ಥ ನೀಡುವಂತಹ ಪದಗಳಿಗೆ ನಾವು ಸಮಾನಾರ್ಥಕ ಪದಗಳಂತ ಕರಿತೀವಿ.